ಬೆಳಗಾವಿ ನಗರದ ಧರ್ಮವೀರ ಛತ್ರಪತಿ ಸಂಭಾಜಿ ಮಹಾರಾಜರ ವೃತ್ತದಲ್ಲಿ ಇಂದು ನಾಗರಿಕರ ಹಿತರಕ್ಷಣಾ ಸಮಿತಿ ಮತ್ತು ಇಸ್ಕಾನ್ನ ವತಿಯಿಂದ ಪ್ರತಿಭಟನೆಯನ್ನ ನಡೆಸಿ ಬಾಂಗ್ಲಾದಲ್ಲಿ ಇಸ್ಕಾನ್ನ ಶ್ರೀ ಚಿನ್ಮಯ ಕೃಷ್ಣದಾಸ ಸ್ವಾಮೀಜಿಯವರನ್ನ ಕೂಡಲೇ ಬಿಡುಗಡೆಗೊಳಿಸುವಂತೆ ಆಗ್ರಹಿಸಲಾಯಿತು. ಇಸ್ಕಾನ್ನ ನಾಗೇಂದ್ರ ಸ್ವಾಮೀಜಿಯವರು ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಅನ್ಯಾಯ ನಡೆದಿದೆ. ಚಿನ್ಮಯ ಕೃಷ್ಣದಾಸ ಸ್ವಾಮೀಜಿಗಳನ್ನ ಬಂಧನದಿಂದ ಬಿಡುಗಡೆಗೊಳಿಸುವವರೆಗೂ ನಮ್ಮ ಪ್ರತಿಭಟನೆ ನಿರಂತರವಾಗಿರಲಿದೆ. ಒಬ್ಬ ಹನುಮಂತ ಲಂಕೆಯನ್ನ ಸುಡಲು ಸಾಮರ್ಥ್ಯನಾಗಿದ್ದ. ಇನ್ನು ಹನುಮಂತನ ಭೂಮಿಯ ಜನರಾದ ನಾವು ಸ್ವಾಮೀಜಿಗಳನ್ನ ಬಿಡುಗಡೆಗೊಳಿಸುವವರೆಗೂ ಈ ನಾಡಿನ ಜನರು ಒಂದಾಗಿ ಹೋರಾಡಲಿದ್ದೇವೆ ಎಂದರು.
एक हनुमान ही बस था रावण को सबक सिखाने के लिए। क्या भारतीयों में से ऐसे हनुमान की सामर्थ्य नहीं है? है कि नहीं? है कि नहीं? हाँ, एक हनुमान बस था जो लंका को आग लगा पाया। क्या हम भारतीयों में से भारत में रहकर एक गली में जाने के लिए परमिशन की आवश्यकता है? भारत में रह रहे हैं ना हम, भारत में भारत संस्कृति को रक्षा के लिए ये किया जा रहा है। केवल संस्कृति की लड़ाई के लिए उस संत ने प्रतिभटन किया वहां पर बांग्लादेश में, उसको चुप कराने के लिए अंदर डाल दिया गया।
ಇನ್ನು ಜೈನ ಸಮಾಜದ ಮುಖಂಡರಾದ ರಾಜೇಂದ್ರ ಜೈನ್ ಅವರು ಸ್ವಾಮೀಜಿಗಳನ್ನ ಬಂಧನದಿಂದ ಬಿಡುಗಡೆಗೊಳಿಸೋಕೆ ಹೋರಾಡಲೇಬೇಕು. ಸ್ವಾಮೀಜಿಗಳನ್ನ ಬಿಡುಗಡೆಗೊಳಿಸಲು ಬಂದ ವಕೀಲರ ಮೇಲೆ ಕೂಡ ಹಲ್ಲೆ ನಡೆಸಿ ಕೊಲೆಗೈಯಲಾಗಿದೆ. ಮುನಿಗಳು ಅಹಿಂಸೆಯ ದಾರಿಯನ್ನ ಪಾಲಿಸ್ತಾ ಇದ್ದಾರೆ. ಆದ್ರೆ ಒಂದು ವೇಳೆ ಧರ್ಮದ ಮೇಲೆ ಗಂಡಾಂತರ ಎದುರಾದಾಗ ಖಡ್ಗವನ್ನ ಹಿಡಿಯಲು ಸಿದ್ಧ ಎಂದರು.
उसका मर्डर किया गया। दूसरा वकील सामने आया, उसको भी कोर्ट के आवारे में उसको मार दिया गया। वो अभी इतना मारा, वो अभी आईसीयू में एडमिट है। ऐसा कहाँ कैसे चलेगा? हम भारतवासी है, मैं जैन हूँ, अहिंसा परमो धर्म हमारी नीति है, लेकिन जब हमारे जीवन के ऊपर गंडांतर आता है, हम खड़ग लेने को भी हम तैयार हैं, हम पीछे नहीं हटेंगे। जो भी हो, जो भी हो।
ಇನ್ನೋರ್ವ ಸ್ವಾಮೀಜಿಗಳು ಮಾತನಾಡಿ, ಹಿಂದೂಸ್ತಾನದ ಸ್ವಾಮೀಜಿಗಳನ್ನ ಕೂಡಲೇ ಬಿಡುಗಡೆ ಮಾಡಬೇಕು, ಇಲ್ಲದೆ ಹೋದ್ರೆ ಹಿಂದೂಸ್ತಾನದ ಕಾವ್ಯ ಹಿಂದಿನ ಬಹು ದೊಡ್ಡ ಶಕ್ತಿಯನ್ನ ತೋರಿಸಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದ್ರು.
ಆದರೆ ಇದರ ಹಿಂದೆ ಬಹುದೊಡ್ಡ ಶಕ್ತಿ ಇದೆ ಅನ್ನುವಂತಹದ್ದನ್ನ ಯಾರೂ ಕೂಡ ಮರಿಬಾರದು ಸರ್ಕಾರಗಳು ಅನ್ನುವಂತಹ ಮಾತನ್ನು ಈ ಮೂಲಕ ಹೇಳ್ತಾ, ಆ ಸಂತರನ್ನ ಬಿಡುಗಡೆಗೊಳಿಸಬೇಕು. ಬಿಡುಗಡೆಗೊಳಿಸಲಿಲ್ಲ ಅಂತ ಅಂದ್ರೆ ಇಡೀ ಸಮಾಜ ಇವತ್ತು ಸುಮ್ಮನೆ ಕೈ ಕಟ್ಟಿ ಕೂತಿಲ್ಲ, ಎಲ್ಲರೂ ಕೂಡ ಉಗ್ರವಾಗಿರುವಂತಹ ಹೋರಾಟಕ್ಕೆ ಸನ್ನದ್ಧರಾಗಿದ್ದಾರೆ ಅನ್ನುವಂತಹ ಎಚ್ಚರಿಕೆಯನ್ನ ಆ ಸರ್ಕಾರಕ್ಕೆ ನೀಡ್ತಾ ನನ್ನ ಮಾತುಗಳು ವಿರಾಮ ನೀಡ್ತೇನೆ.
ಇನ್ನು ಈ ಕುರಿತಾದ ಮನವಿಯನ್ನ ಬೆಳಗಾವಿಯ ಉಪ ವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಭಾಗಿಯಾಗಿದ್ರು. Rajashekhar Hiremath, KMM Kannada news, Belagavi.